ಹರಿ ಓಂ. ಇತ್ತೀಚೆಗೆ ಮೊಬೈಲ್ ಬಳಕೆ ಜಾಸ್ತಿ ಆಗಿದೆ. ಈ ಮೊಬೈಲ್ ಬಗ್ಗೆನೇ ಕೆಲವೊಂದು ಗಾದೆಗಳಿದ್ದಾವೆ. ಅದನ್ನು ಸ್ವಲ್ಪ ನಾವು ಏನಂತ ನೋಡಿ ಕೇಳಿ ಸ್ವಲ್ಪ ನಗೋಣ. ಇದರಿಂದ ಎನ್ಸೆಫಲಿನ್ಸ್, ಎಂಡೋರ್ಫಿನ್ಸ್ ಜಾಸ್ತಿ ಉತ್ಪತ್ತಿ ಆಗುತ್ತೆ. ಇದರಿಂದ ನಮ್ಮ ಹೃದಯದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಾತು ಬೆಳ್ಳಿ, SMS ಬಂಗಾರ. ಮಾತು ಮನೆ ಕೆಡಿಸ್ತು, SMS ತಲೆ ಕೆಡಿಸ್ತು. ಇನ್ನೂ ವಿಶೇಷವಾಗಿ ಈಗ ನಾವು ಮಾತು ಮನೆ ಕೆಡಿಸ್ತು, ವ್ಯಾಟ್ಸಪ್ ತಲೆ ಕೆಡಿಸ್ತು. SMSನಲ್ಲಿ ಹೋದ ಮಾನ ಕಾಲ್ ಮಾಡಿದ್ರೂ ಬರಲ್ಲ. ಕೋತಿ ವನ ಕೆಡಿಸ್ತು, ವ್ಯಾಟ್ಸಪ್ ಮನ ಕೆಡಿಸ್ತು. ಶಿವಪೂಜೆಯಲ್ಲಿ ಮೊಬೈಲ್ ರಿಂಗ್ ಆಯಿತು. ನೋಡಿ, ಎಷ್ಟು ಚೆನ್ನಾಗಿದೆ ಈ ಒಂದು ಮೊಬೈಲ್ ಗಾದೆಗಳು. ಇದನ್ನು ಸ್ವಲ್ಪ ನೀವು ಕೇಳಿಬಿಟ್ಟು ಖುಷಿಪಟ್ಟು ನಕ್ಕು ನಲಿದಾಡಿ. ಜೈ ಶ್ರೀರಾಮ್.